ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸವಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಅಕ್ಕಿ ಪಾಯಸ ಹೇಗೆ ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಬಾದಾಮಿ, ಬಾದಾಮ್ ಪೌಡರು, ಆಮೇಲೆ ದ್ರಾಕ್ಷಿ, ಸಕ್ಕರೆ, ಅಕ್ಕಿ ನೆನೆಸಿಟ್ಟಿದ್ದೀನಿ. ನಾನಿಲ್ಲಿ ಹಾಲು ತೊಗೊಂಡಿದ್ದೀನಿ ಒಂದು ಅರ್ಧ ಲೀಟ್ರಷ್ಟು. ನಾನಿಲ್ಲಿ ಒಂದು ಈಗ ಗೋಡಂಬಿ ತೊಗೊಂಡಿರೋ ಬೌಲಲ್ಲೇ ಅಕ್ಕಿ ತೊಗೊಂಡು ಅದನ್ನು ನೆನೆಸಿದ್ದೀನಿ. ಗೋಡಂಬಿ ಮತ್ತು ಏಲಕ್ಕಿ ಪೌಡರ್ ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ತುಪ್ಪ ಹಾಕ್ತಿದ್ದೀನಿ. ತುಪ್ಪದಲ್ಲಿ ಚೆನ್ನಾಗಿ ಬಾದಾಮಿನ ಪುಡಿ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು ಇದನ್ನು. ಇದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಎಷ್ಟು ಹಾಕಿರ್ತೀವಿ ಅಷ್ಟೂ ಚೆನ್ನಾಗಿರುತ್ತೆ, ಬಾಯಿ ಬಾಯಿಗೆ ಸಿಗ್ತಿರುತ್ತೆ ರೈಸ್ ಜೊತೆಗೆ. ಸೊ ಹಂಗಾಗಿ ಚೆನ್ನಾಗಿರುತ್ತೆ. ಈಗ ಬಾದಾಮಿ ಮತ್ತು ಗೋಡಂಬಿ ಎರಡನ್ನೂ ಕೆಂಪಗೆ ಫ್ರೈ ಆದಮೇಲೆ ನಾವು ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ದ್ರಾಕ್ಷಿನೂ ಫ್ರೈ ಆಗ್ತಾಯಿದೆ, ತುಂಬ ಸಿಹಿಯಕ್ಕೆ ಬಿಡಬಾರ್ದು. ಈಗ ನಾನು ಅಕ್ಕಿನ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ಸೋನಾ ಮಸೂರಿ ಅಕ್ಕಿನ ಒಂದು ಅರ್ಧ ಗಂಟೆ ನೆನೆಸಿದ್ದೀನಿ. ತುಂಬ ಚೆನ್ನಾಗಿ ನೆಂದರೆ ಅದು ಕ್ರೀಮಿ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಇಲ್ಲಿ ಇವಾಗ ತುಪ್ಪಕ್ಕೇ ಹಾಕ್ತಾಯಿದ್ದೀನಿ. ಅಕ್ಕಿ ನೆನೆಸಿರ್ತೀವಲ್ಲ ಅದನ್ನು ಚೆನ್ನಾಗಿ ಒಂದು 15 ಮಿನಿಟ್ಸ್ ಬಾಡಿಸ್ಬೇಕು ತುಪ್ಪದಲ್ಲೇ. ಅದು ಫುಲ್ ಒಂದು ಸ್ವಲ್ಪ ಗರಿ ಗರಿ ಥರ ಆಗಬೇಕು ಅಕ್ಕಿ, ಆ ಥರ ಇದು ಮಾಡಬೇಕು. ಈಗ ಅದಕ್ಕೆ ನೀರು ಹಾಕಬೇಕು. ಆ ನೀರಲ್ಲಿ ಚೆನ್ನಾಗಿ ಬೇಯಬೇಕು. ಅದು ಒಂದಿನ 20% ಬೇಯಬೇಕು ಅನ್ನುವಾಗ ಮಾತ್ರ ಅದಕ್ಕೆ ನೀವು ಹಾಲು ಹಾಕಬೇಕು. ಅಲ್ಲಿವರೆಗೂ ಅದು ನೀರಲ್ಲೇ ಬೇಯಬೇಕು. ನೋಡಬೇಕು ನೀವು ತಳ ಹಿಡಿದಂಗೆ ಆ ನೀರಲ್ಲಿ ಎಷ್ಟು ಹದ ನಾನು ಹೇಳಿದ್ನಲ್ಲ, 80% ಅಷ್ಟು ನೀವು ನೀರಲ್ಲೇ ಬೇಯಿಸಬೇಕು. ಈಗ ಆಮೇಲೆ ಅದಕ್ಕೆ ಸಕ್ಕರೆ ಹಾಕ್ತೀನಿ. ಒಬ್ರೊಬ್ರಿಗೆ ಲವಂಗ ನಾನು ಹಾಕಿದ್ದೀನಿ, ಲವಂಗ ಏಲಕ್ಕಿ. ಲವಂಗ ಫ್ಲೇವರ್ ಇಷ್ಟ ಆಗಲ್ಲ ಒಬ್ರೊಬ್ರಿಗೆ, ಅದನ್ನು ನೀವು ಸ್ಕಿಪ್ ಮಾಡಿ ಬರೀ ಏಲಕ್ಕಿನೇ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಲವಂಗ ಹಾಕಿದ್ರೆ ಅದೊಂದು ಸ್ವೀಟ್ನೆಸ್ಗೆ ಸ್ವೀಟ್ನೆಸ್ ಚೆನ್ನಾಗಿ ಕೊಡುತ್ತೆ. ಹಂಗಾಗಿ ನಾನು ಹಾಕ್ತೀನಿ ಇಲ್ಲಿ ಲವಂಗನ. ಈಗ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆನೂ ಅಷ್ಟೇ ಒಂದು ಸ್ವಲ್ಪ ಚೆನ್ನಾಗಿ ಕರಗಬೇಕು ಅದು ಅಕ್ಕಿಲಿ. ಈಗ ಅದು ಕರಗ್ತಾ ಇದೆ ಅಂತ ಆದಮೇಲೆ ಅದಕ್ಕೆ ಹಾಲು ಹಾಕ್ತೀನಿ. ಹಾಲು ನಾನಿಲ್ಲಿ 1 ಲೀಟ್ರ್ ತೊಗೊಂಡಿದ್ದೀನಿ. ಹಾಲು ಎಷ್ಟು ಹಾಕಿ ನಾವು ಹಾಲಲ್ಲಿ ಎಷ್ಟು ಕುದಿಸ್ತೀವಿ ಅನ್ನನ, ಅದು ಅಷ್ಟೂ ನಿಮಗೆ ಪಾಯಸ, ಇದು ಅಕ್ಕಿ ಪಾಯಸ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಅದೊಂದು ಸ್ವಲ್ಪ ನಿಮಗೆ ಬರೀ ನೀರು ಹಾಕಿದ್ರೆ ಅದು ಮಾಮೂಲಿ ಹಾಲನ್ನೇ ಊಟ ಮಾಡ್ದಂಗೆ ಆಗುತ್ತೆ. ಈಗ ನೀವು ಇದಕ್ಕೆಲ್ಲ ಬಾದಾಮ್ ಪೌಡರ್, ಲಾಸ್ಟಿಗೆ ಬಾದಾಮ್ ಪೌಡರ್ ಹಾಕ್ತೀನಿ. ಈ ಒಬ್ರೊಬ್ರು ಇದಕ್ಕೆ ಕಸ್ಟರ್ಡ್ ಪೌಡರ್ ಹಾಕ್ತಾರೆ, ಇದೇ ಥರ ಹಾಕ್ತಾರೆ. ಇದು ಹಾಲನ್ನ ಹಾಕಾದ್ಮೇಲೆ ಕ್ಯಾಪ್ ಲಿಡ್ನ ಕ್ಲೋಸ್ ಮಾಡಿದ್ರೆ ಅದು ಉಕ್ಬಿಡುತ್ತೆ. ನಾವು ಉಕ್ಕದಂಗೆ ಕ್ಲೀನಾಗಿ ಕೈ ಆಡ್ತಾ ಇರಬೇಕು. ಒಂದು 5 ಮಿನಿಟ್ಸಿಗೆ ಒಂದು ಸತಿ, 5 ಮಿನಿಟ್ಸಿಗೆ ಒಂದು ಸತಿ ಕೈ ಆಡ್ತಾಯಿದ್ರೆ ಅದು ತಳನೂ ಹಿಡಿಯಲ್ಲ. ಆಮೇಲೆ ಕನ್ಸಿಸ್ಟೆನ್ಸಿ ಮೇಲೆ ಕೆಳಗೆ ಮಾಡ್ತಾಯಿದ್ರೆ ಚೆನ್ನಾಗಿ ಬೇಯುತ್ತೆ ಅದು ಅನ್ನ. ಸೊ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಬೇಕು, ಅದನ್ನು ಕೈ ಆಡ್ತಾನೆ ಇರಬೇಕು. ತುಪ್ಪ ಏನು ಜಾಸ್ತಿ ತೊಗೊಳ್ಳಲ್ಲ ಇದು ಹಲ್ವಾಗಳ ಥರ. ಒಂದು 5 ಸ್ಪೂನ್ ತುಪ್ಪ ಹಾಕಿದ್ರೆ ಆಗುತ್ತೆ. ನಾವು ಫಸ್ಟ್ ಏನು ತುಪ್ಪ ಹಾಕ್ಕೊಂಡಿರ್ತೀವಿ ಅಷ್ಟೇ ಸಾಕಾಗುತ್ತೆ ತುಪ್ಪ. ಅದೇ ನಿಮಗೆ ಬಾದಾಮಿ ಗೋಡಂಬಿ ಅದು ಮಾತ್ರ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಿಮಗೆ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ.
ಇಲ್ಲ, ನಾನು custard milk, condensed milk ಎಲ್ಲ ಯೂಸ್ ಮಾಡಲ್ಲ, ಬರೀ ಹಾಲು ಮತ್ತು ಬಾದಾಮ್ ಪೌಡರ್ ಸಾಕು ಅನ್ನೋರು ಅದರಲ್ಲೇ ಈಗ ನಾನು ಮಾಡಿದ್ದೀನಲ್ಲ ಅದೇ ಥರ ಮಾಡ್ಕೋಬೋದು. ಇಲ್ಲ ನನಗೆ ಇನ್ನೊಂದು ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಬೇಕು ಅನ್ನೋರು ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಬೋದು, ಅದು ಚೆನ್ನಾಗಿರುತ್ತೆ. ಮಿಲ್ಕ್ ಮೇಡ್ ಸಿಗುತ್ತಲ್ಲ, ಅದು ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಬೋದು ನೀವು. ಅದೊಂದು ಸ್ವಲ್ಪ ಇನ್ನೂ ಗಟ್ಟಿ ಕೊಡುತ್ತೆ ಟೆಕ್ಸ್ಚರ್. ಅದು ಹಾಕಿದ್ರೆ ಇನ್ನೂ ನೀವು ಕೈ ಆಡ್ತಾನೆ ಇರಬೇಕು, ಯಾಕೆಂದರೆ ಅದು ಸ್ವೀಟ್ನೆಸ್ ಜಾಸ್ತಿ ಇರೋದು, ತಿಕ್ನೆಸ್ ಇರೋದ್ರಿಂದ ಇನ್ನೂ ತಳ ಹಿಡಿಯುತ್ತೆ. ನೋಡಿ, ಈ ಥರ ರೆಡಿಯಾಗಿದೆ. Thank you so much.